ಕನ್ನಡದಲ್ಲಿ ಬರುವಂಥ ಸಾಕಷ್ಟು ಧಾರಾವಾಹಿಗಳನ್ನು ನೀವುಗಳು ಫಾಲೋ ಮಾಡ್ತಾ ಇರ್ತೀರ.
ಇನ್ನು
ಜೀ ಕನ್ನಡದಲ್ಲಿ ನೋಡೋದಾದರೆ ಮೊದಲನೇ ವಾರದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೊದಲನೇ ಸ್ಥಾನದಲ್ಲಿ, ಎರಡನೇ ವಾರದಲ್ಲಿ ನೋಡೋದಾದರೆ ಅಣ್ಣಯ್ಯ ಸೀರಿಯಲ್ಲು top 1 ಸ್ಥಾನದಲ್ಲಿ ಬಂದು ನಿಂತಿತ್ತು.
ಇನ್ನು
ಇದೀಗ ಮೂರನೇ ವಾರದ ನೋಡೋದಾದರೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಮೊದಲನೇ ಸ್ಥಾನಕ್ಕೆ ಬಂದು ನಿಂತಿದೆ.
ಮದುವೆ
ವಿಚಾರದಲ್ಲಿ ಸುದ್ದಿಯಲ್ಲಿರೋ ಈ ಧಾರಾವಾಹಿ ಈಗ 8.8 ರೇಟಿಂಗ್ಸ್ನ ತಗೊಂಡು ಮೊದಲನೇ ಸ್ಥಾನದಲ್ಲಿ ಬಂದು ನಿಂತಿದೆ.
ಯಾವಾಗಲೂ
ಯಾವಾಗಲೂ ಮೊದಲನೇ ಸ್ಥಾನದಲ್ಲಿದ್ದು ಟಫ್ ಕಾಂಪಿಟೇಷನ್ ಕೊಡ್ತಾ ಇದ್ದ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೂರನೇ ವಾರದಲ್ಲಿ 8.4 ರೇಟಿಂಗ್ಸ್ನ ತಗೊಂಡು ಎರಡನೇ ಸ್ಥಾನದಲ್ಲಿ ಬಂದು ನಿಂತಿದೆ. ಜೀ ಕನ್ನಡದಲ್ಲಿ ಪ್ರಮುಖ ಧಾರಾವಾಹಿ ಅನ್ಸ್ಕೊಂಡಿರುವಂಥ ಅಣ್ಣಯ್ಯ ಧಾರಾವಾಹಿ ಎರಡನೇ ವಾರದಲ್ಲಿ top ಸ್ಥಾನದಲ್ಲಿತ್ತು. ಈಗ 8.2 ರೇಟಿಂಗ್ಸ್ನ ತಗೊಂಡು ಮೂರನೇ ಸ್ಥಾನಕ್ಕೆ.
ಅಮೃತ.
ಅಮೃತಧಾರೆ ಸೀರಿಯಲ್ ಸದ್ಯ ವೀಕ್ಷಕರ ಸೆನ್ಸೇಷನ್ ಆಗಿ ಬದಲಾಗಿದೆ. ಅಚ್ಚರಿಯ ಕತೆ, ಬೆರಗುಗೊಳಿಸೋ ಟ್ವಿಸ್ಟ್ಗಳಿಂದ ವೀಕ್ಷಕರ ಗಮನನ ಸೆಳೆದು ಇದು ನಾಲ್ಕನೇ ಸ್ಥಾನಕ್ಕೆ ಬಂದಿಳಿದಿದೆ. Thank you.